ಅಪರಾಧ ತಡೆ ಮಾಸಾಚರಣೆ ಡಿಸೆಂಬರ್ 2025 ನಾವು ಆಚರಣೆ ಮಾಡುವಂಥದ್ದು ಅದು ಒಂದು ವರ್ಷಕ್ಕೆ ಸೀಮಿತ ಅಲ್ಲ. ಪ್ರತಿ ವರ್ಷ ನಾವು ರಾಜ್ಯದಾದ್ಯಂತ ಮೇಲಾಧಿಕಾರಿಗಳ ಸೂಚನೆ ಮೇರೆಗೆ ಈ ಒಂದು ಅಪರಾಧ ತಡೆ ಮಾಸಾಚರಣೆಯನ್ನು ಮಾಡ್ತೇವೆ. ಅದರಲ್ಲಿ ವಿಶೇಷವಾಗಿ ಇವತ್ತು ಆಡ್ವಿಕ್ ಶಾಲೆಯಲ್ಲಿ ನಮ್ಮ KR police ಠಾಣಾ ಸರಹದ್ದಲ್ಲಿ ಈ ಕಾಲೇಜುಗೆ ಭೇಟಿ ಕೊಟ್ಟು ಶಾಲೆಗೆ ಮಕ್ಕಳಿಗೆ ಅರಿವು ಮೂಡಿಸ್ತಕ್ಕಂಥ ಒಂದೊಂದು ಕೆಲಸವನ್ನು ಮಾಡಿದ್ವು. ಯಾಕಂದರೆ ಇವತ್ತಿನ ಮಕ್ಕಳೇ ಮುಂದಿನ ಪ್ರಜೆಗಳು, ಭವಿಷ್ಯದ ಪ್ರಜೆಗಳು ಅಂತ ಹೇಳ್ತೀವಿ. ಮಕ್ಕಳಲ್ಲಿ ನಾವು ಒಂದು ಅಪರಾಧ ಅಂದ್ರೆ ಏನು, ಅಪರಾಧ ಹೇಗೆ ಅದು ಜನರನ್ನ ಅಪರಾಧದ ಜಗತ್ತಿಗೆ ಎಳ್ಕೊಬಿಡ್ತದೆ, ಅದನ್ನು ಪ್ರಿವೆಂಟ್ ಮಾಡೋದಕ್ಕೆ ನಿಮ್ಮ ಒಂದು ಕೆಲಸ ಯಾವ ರೀತಿ ಮಾಡ್ಬೋದು, ಯಾವ ರೀತಿ ಸಹಾಯ ಮಾಡ್ಬೋದು, ಅದು ಪರ್ಟಿಕ್ಯುಲರ್ ಆಗಿ 112 ನಂಥದ್ದು ಏನು ಒಂದು ಟೋಲ್ ಫ್ರೀ ಇದೆ, ಅದ್ರ ಮುಖಾಂತರ ನಾವು ಒಂದು 5ರಿಂದ 6 ಮಿನಿಟ್ ಒಳಗಡೆ ನಾವು ಸ್ಪಾಟಿಗೆ ರೀಚ್ ಆಗ್ತೀವಿ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೇವೆ. ಅದೇ ರೀತಿ ಮೊಬೈಲ್ ಮುಖಾಂತರ ಎಷ್ಟು ಅಪರಾಧಗಳು ಘಟಿಸ್ತವೆ, ಮೊಬೈಲು ಒಳ್ಳೇದಕ್ಕೂ ಉಪಯೋಗ ಮಾಡ್ತಾರೆ, ಹಾಗೆ ಕೆಟ್ಟದಕ್ಕೂ ಉಪಯೋಗ ಮಾಡ್ತಾರೆ. ಕೆಟ್ಟದಕ್ಕೂ ಉಪಯೋಗ ಮಾಡಿ ದೊಡ್ಡ ದೊಡ್ಡ ಅಪರಾಧಗಳು ತೊಡಗಿದವರನ್ನ ಅಷ್ಟೇ ನಾವು ಅವರು ರಂಗೋಲಿ ಕೆಳಗೆ ಚಾಪೆ ಕೆಳಗೆ ತೂರಿದ್ರೆ ನಾವು ರಂಗೋಲಿ ಕೆಳಗೆ ತೂರುವಂಥ ಪ್ರಯತ್ನ ನಮ್ಮ ಪೊಲೀಸ್ ಕಡೆಯಿಂದನೂ ಅದನ್ನು ಸನ್ನದ್ಧರಾಗಿ ಮಾಡುವಂಥ ಕೆಲಸವನ್ನು ನಮ್ಮ ಇಲಾಖೆಯ ಮುಖ್ಯಸ್ಥರು ಮಾಡಿದ್ದಾರೆ. ಅದನ್ನು ಪತ್ತೆ ಮಾಡೋ ನಿಟ್ಟಲ್ಲಿ ಕಳೆದ ಒಂದು ವರ್ಷಗಳಿಂದ ನಮ್ಮ ಕಮಿಷನರ್ ಅವರ ಒಂದು ನೇತೃತ್ವದಲ್ಲಿ ಎಲ್ಲ ಪ್ರಕರಣಗಳನ್ನು ಆದಷ್ಟು ಯಾವುದನ್ನು ವೈಫಲ್ಯ ಕಾಣದೆ ಭೇದಿಸುವಲ್ಲಿ ನಾವೆಲ್ಲ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಈ ಅಪರಾಧ ತಡೆ ಮಾಸಾಚರಣೆ ಅದು ಒಂದು ಈ ತಿಂಗಳಿಗೆ ಮಾತ್ರ ಸೀಮಿತ ಆಗೋದಿಲ್ಲ. ಜಾನ್ವರಿಯಿಂದ ಡಿಸೆಂಬರ್ವರೆಗೆ ನಮ್ಮ ಅಪರಾಧಗಳನ್ನು ಒಟ್ಟು ನೋಡಿದಾಗ ಸುಮಾರು 4,000 4,500ದಷ್ಟು ಅಪರಾಧಗಳು ಘಟಿಸ್ತವೆ. ಅದು ಕಾರಣವನ್ನು ಹುಡುಕ್ತಾ ಹೋದಾಗ ಒಂದಲ್ಲ ಒಂದು ನಿಮಗೆ ಗೊತ್ತಿರಬೇಕು. ಒಂದು ಅಂದರೆ ವ್ಯಕ್ತಿಗೆ ಸಂಬಂಧಪಟ್ಟ ಅಪರಾಧಗಳು ಅಂದರೆ ಅಫೆನ್ಸ್ ಅಗೇನ್ಸ್ಟ್ ಹ್ಯೂಮನ್ ಅಂತ ಹೇಳ್ತೀವಿ. ಇನ್ನೊಂದು ಸ್ವತ್ತಿಗೆ ಸಂಬಂಧಪಟ್ಟ ಅಪರಾಧಗಳಿರ್ತವೆ. ಇನ್ನೊಂದು ಅಷ್ಟೇ ಪ್ರಮಾಣದಲ್ಲಿ ರಸ್ತೆ ಅಪಘಾತಗಳಾಗ್ತವೆ ಮತ್ತು ವಿಶೇಷ ಕಾಯ್ದೆಯಡಿಯಲ್ಲಿ ಅಪರಾಧಗಳಾಗ್ತವೆ. ಇದನ್ನೆಲ್ಲ ಹೊರತುಪಡಿಸಿ ಸಣ್ಣ ಪುಟ್ಟ ಕ್ಷುಲ್ಲಕ ಕಾರಣಗಳು ಅಪರಾಧಗಳಾಗ್ತವೆ. ಅದರಿಂದ ಪೊಲೀಸ್ ಅನಿವಾರ್ಯತೆ ಈಗ ನಿಜವಾಗ್ಲೂ ಜಾಸ್ತಿ ಇದೆ. ಯಾಕಂದರೆ ಪೊಲೀಸ್ ಇಲ್ಲ ಅಂತ ಹೇಳಿದರೆ ಅಷ್ಟು ಕೂಡಲೇ ಒಂದು ಅಪರಾಧವನ್ನು ಮಾಡೋಂಥದ್ದು ನಾವು ನೋಡ್ತೇವೆ. ಟ್ರಾಫಿಕ್ಗಳಲ್ಲಿ ಪೊಲೀಸ್ ಇದ್ದಾರಾ ಇಲ್ವಾ ಅಂತ ಗಮನಿಸುವಂಥದ್ದು, ಇಲ್ಲ ಅಂದ ಕೂಡಲೇ ಇಮ್ಮಿಡಿಯೇಟ್ ಆಗಿ ಅವರು ಸಿಗ್ನಲ್ ಜಂಪ್ ಮಾಡೋವಂಥದ್ದು ಇರ್ಬೋದು ಅಥವಾ ಒನ್ ವೇ ಎಂಟ್ರಿ ಆಗುವಂಥದ್ದು ಇರ್ಬೋದು. ಜನರಲ್ಲಿ ಜಾಗೃತಿ ಬರಬೇಕು. ಒಂದು ಸಮುದಾಯದ ಸಹಭಾಗಿತ್ವ ಇದ್ದಾಗ ಮಾತ್ರ ಅಪರಾಧವನ್ನು ತಡಿಬೋದು. ಆದರೆ ನಮ್ಮ ಪ್ರಯತ್ನ ಪೊಲೀಸರದು ನಿರಂತರವಾಗಿ ನಾವು ಮಾಡುವಂಥದ್ದು ಇದ್ದೇ ಇರ್ತದೆ, ನಾವು ಮಾಡ್ತಾನೆ ಇದ್ದೀವಿ. ಅದರ ಒಂದು ಅಂಗವಾಗಿ ಭಾಗವಾಗಿ ಇದೇ ನಾವು ಆಡ್ವಿಕ್ ಶಾಲೆಯಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಎಲ್ಲ ಮಕ್ಕಳು ಅದರ ಜೊತೆಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಇವತ್ತು ಜಾಥವನ್ನು ತೆಗೆದಿದ್ದೇವೆ. ನಮ್ಮ ಇಲಾಖೆಯ ಮುಖ್ಯಸ್ಥರು ಅಂದರೆ ಮಾನ್ಯ ಡೈರೆಕ್ಟರ್ ಜನರಲ್ ಪೊಲೀಸ್ ಸಾಹೇಬರು ಒಂದು ಮನೆ ಮನೆಗೆ ಪೊಲೀಸ್ ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಅನ್ನ ಇಂಟ್ರೊಡ್ಯೂಸ್ ಮಾಡಿದ್ರು. ಅದ್ರಲ್ಲಿ ನಮ್ಮ ನಗರದಲ್ಲಿ ಎಷ್ಟು ಮನೆಗಳಿದೆ, ಎಲ್ಲ ಮನೆಗಳಿಗೆ ಆಯಾ ಠಾಣೆಯ ಅಧಿಕಾರಿಗಳು ವಿಸಿಟ್ ಮಾಡಿ ಆ ಮನೆಯಲ್ಲಿ ಇರ್ತಕ್ಕಂಥವ್ರು ಯಾರು, ಅವರ ಜನರು ಎಷ್ಟಿದ್ದಾರೆ, ಅವ್ರ ಮನೆಯಲ್ಲಿ ಸದಸ್ಯರು ಎಷ್ಟು ಜನ ಇದ್ದಾರೆ, ವಾಹನಗಳು ಎಷ್ಟಿದಾವೆ, ಮತ್ತೆ ಅವರು ಯೂಸ್ ಮಾಡ್ತಕ್ಕಂಥ ಒಂದು ದೂರವಾಣಿಗಳು, ಮತ್ತೆ ಅವರ ಒಂದು ಆರ್ಥಿಕ ವ್ಯವಸ್ಥೆಗಳು, ಮತ್ತೆ ಹೊರಗಡೆಯಿಂದ ಬಂದು ಬಾಡಿಗೆದಾರರು ಯಾರು ಇದ್ದಾರಾ, ಈ ಥರದ ಬಗ್ಗೆ ಒಂದು ಮಾಹಿತಿಯನ್ನು ಸಂಗ್ರಹ ಮಾಡಿ ಇಟ್ಕೊಂಡು ಅವ್ರ ಜೊತೆಗೆ ನಿರಂತರ ಸಂಪರ್ಕ ಇಟ್ಕೊಂಡು ನಾವು ನಿಮ್ಮ ಜೊತೆಗಿದ್ದೇವೆ ಅಂತಕ್ಕಂಥ ಮಾಹಿತಿ ಕೊಡೋದು ಒಳ್ಳೆಯವರಿಗೆ. ಮತ್ತು ಯಾರಾದ್ರೂ ಅಪರಾಧ ಮಾಡ್ತಕ್ಕಂಥ ಇದ್ದವ್ರಿಗೂ ಒಂದು ಮೆಸೇಜ್ ಹೋಗುತ್ತೆ, ಪೊಲೀಸರು ಎಲ್ಲ ಕಡೆ ಬರ್ತಾರೆ ಅಂತಕ್ಕಂಥ ಸಂದೇಶ ಅವ್ರಿಗೆ ಹೋಗ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಈ ಒಂದು ಮನೆ ಮನೆಗೆ ಪೊಲೀಸು, ಮೊದಲು ನಾವು ಜನಸ್ನೇಹಿ ಪೊಲೀಸ್ ಏನು ಮಾಡ್ತೀವಿ ಅದನ್ನು ಉಳಿಸ್ಕೊಂಡು ಈ ಮನೆ ಮನೆಗೆ ಪೊಲೀಸ್ ಭೇಟಿ ನೀಡೋದ್ರ ಮುಖಾಂತರ ಯಾವ ಮನೆಯನ್ನು ಲೆಫ್ಟ್ ಔಟ್ ಆಗಬಾರ್ದು, ಯಾವ ಮನೆಯಲ್ಲಿ ಯಾರಿದ್ದಾರೆ ಅಂತಕ್ಕಂಥ ಮಾಹಿತಿಯನ್ನು ಸಂಗ್ರಹ ಮಾಡಬೇಕು ಅನ್ನೋ ಒಂದು ಸದುದ್ದೇಶದಿಂದ ನಮ್ಮ ಇಲಾಖೆಯ ಮುಖ್ಯಸ್ಥರುಗಳು ಸೂಚನೆ ಕೊಟ್ಟು ಆಲ್ಮೋಸ್ಟ್ ನಮ್ಮ ಇದರಲ್ಲಿ 99% ಈ ಮನೆಗಳ ಒಂದು ಗಣತಿಯನ್ನು ನಾವು ಸಂಗ್ರಹ ಮಾಡಿಟ್ಟಿದ್ದೇವೆ. ಅದು ನಮ್ಮ ನಗರ ಪೊಲೀಸ್ ಆಯುಕ್ತರ ಕಚೇರಿಯಲ್ಲಿ ಮಾಹಿತಿ ಸಂಗ್ರಹವಾಗಿ ಇದೆ. ಆ ಮುಖಾಂತರ ನಮಗೆ ಹೌದು ಇಲ್ಲಿ ಯಾವ ಅಪರಾಧಗಳಾಗ್ತದೆ ಅಂತೇಳಿ ಮಾಹಿತಿಯನ್ನು ಸಂಗ್ರಹ ಮಾಡಲಿಕ್ಕೆ ಭಾಳ ಅನುಕೂಲ ಆಗ್ತದೆ. ಅವರು ಮಾಹಿತಿಯನ್ನು ಕೊಟ್ಟರೆ ನಾವು ಅದನ್ನು ತಡೆಗಟ್ಟಲಿಕ್ಕಾಗಿರ್ಬೋದು ಅಥವಾ ಮಾಡಿದ ಅಪರಾಧಗಳಿಗೆ ಆರೋಪಿಗಳನ್ನು ನಾವು ಹಿಡ್ಕೊಬಂದು ಎಡೆಮುರಿ ಕಟ್ಟಿ ನ್ಯಾಯಾಲಯದ ಮುಂದೆ ಹಾಜರುಪಡಿಸಲಿಕ್ಕೆ ತುಂಬ ಉಪಯುಕ್ತ ಆಗ್ತದೆ ಅಂತ ಹೇಳಿ ನನ್ನ ಭಾವನೆ. ಗಾಂಜಾ ರಿಲೇಟೆಡ್ ಅಫೆನ್ಸ್ಗಳನ್ನ ನೋಡಿದಾಗ ಅದ್ರ ಬಗ್ಗೆ ಮೀಟಿಂಗ್ ಮಾಡಿ ಕಾನೂನನ್ನ ಭಯ ಮತ್ತು ತಿಳುವಳಿಕೆ ಎರಡನ್ನೂ ಕೊಡ್ತಕ್ಕಂಥ ಕೆಲಸ ಆಗಬೇಕು. ಯಾವುದಾದ್ರೂ ಮಕ್ಕಳು ಇದರಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳಿದ್ರೆ, ಅವರು ಅಪ್ರಾಪ್ತರಿದ್ದರೆ ಅವರ ಹೆಸರನ್ನು ನಾವು ಬಹಿರಂಗಪಡಿಸದೆ ಆ ಮಕ್ಕಳಿಗೆ ಕೌನ್ಸಿಲಿಂಗನ್ನು ಮಾಡಿಸಿ ಅವರಿಗೆ ನಮ್ಮ ಸಮಾಜದ ಮುಖ್ಯವಾಹಿನಿಗೆ ತರಲಿಕ್ಕೆ ಒಂದು ಪ್ರಯತ್ನ ಆಗುವಂಥದ್ದು, ಅವ್ರ ತಂದೆ ತಾಯಿಗಳಿಗೆ ಅವ್ರಿಗೆ ಸ್ವಲ್ಪ ತಿಳುವಳಿಕೆ ಕೊಟ್ಟು ಮಕ್ಕಳ ಬಗ್ಗೆ ಗಮನ ವಹಿಸ್ಲಿಕ್ಕೆ ತಿಳಿಸುವಂಥದ್ದು. ಜೊತೆಗೆ ಅಲ್ಲಿ ಶಾಲಾ ಮುಖ್ಯಸ್ಥರಿರ್ಬೋದು, ಆ ಒಂದು ಸೆಕ್ಷನ್ ವಿಭಾಗ ಏನಿರ್ತದೆ ಆ ಶಾಲಾ ಮಕ್ಕಳಿಗೆ ಗಮನ ಕೊಡಿ ಅಂತೇಳಿ ಅವರ ಸ್ಕೂಲ್ ಟೀಚರ್ ಅಂತ ಏನು ಹೇಳ್ತೀವಿ ಅವ್ರಿಗೆ ಸ್ವಲ್ಪ ಗಮನವನ್ನು ಸೆಳೆದ್ರೆ ಆ ಒಂದು ಅಪರಾಧಗಳನ್ನ ಬೆಳೆಯೋ ಹಂತದಲ್ಲೇ ಮೊಳಕೆಯಲ್ಲೇ ಚೂಟಬಹುದು ಅಂತೇಳಿ ನನ್ನ ಒಂದು ಅಭಿಪ್ರಾಯ. ಒಂದು ಕೊಲೆ ಅಪರಾಧಗಳಿರ್ಬೋದು ಅಥವಾ ಅತ್ಯಾಚಾರ ಅಪರಾಧಗಳಿರ್ಬೋದು ಅಥವಾ ಸೈಬರ್ ರಿಲೇಟೆಡ್ ಅಪರಾಧಗಳಿರ್ಬೋದು ಅಥವಾ ಟ್ರಾಫಿಕ್ಕಲ್ಲಿ ಅಂದರೆ ಸಂಚಾರ ವ್ಯವಸ್ಥೆಯಲ್ಲಿ ಆಗ್ತಕ್ಕಂಥ ಸಾವುಗಳ ಬಗ್ಗೆ ಇರ್ಬೋದು, ಒಂದು 15% ರಿಂದ 20% ಅಪರಾಧ ಅಂಕಿಅಂಶಗಳ ಪ್ರಮಾಣ ಕಡಿಮೆ ಆಗಿದೆ. ಅದರಲ್ಲಿ ಸೈಬರ್ ರಿಲೇಟೆಡ್ ಡಿಜಿಟಲ್ ಅರೆಸ್ಟ್ ಅಂತ ಹೇಳಿ ಬಂತು. ನಮ್ಮ ಮಾನ್ಯ ಆಯುಕ್ತರು ಇದ್ರ ಬಗ್ಗೆ ಒಂದು ಎಲ್ಲ ಕಡೆ ಅವೇರ್ನೆಸ್ಸನ್ನು ಕೊಡಬೇಕು. ಶಾಲಾ ಕಾಲೇಜುಗಳಿಗೆ ಇರ್ಬೋದು, ಡಾಕ್ಟರ್ಸ್ಗಳಿಗೆ ಇರ್ಬೋದು ಅಥವಾ ರಿಟೈರ್ಡ್ ಅಫಿಷಿಯಲ್ಸ್ಗಳಿಗಿರ್ಬೋದು, ಅವ್ರಿಗೆ ಮಾಹಿತಿಯನ್ನು ಶೇರ್ ಮಾಡೋದ್ರ ಮುಖಾಂತರ ಈ ಥರ OTP share ಮಾಡುವಂಥದ್ದು ಅಥವಾ ಇನ್ವೆಸ್ಟ್ಮೆಂಟ್ ಮಾಡಿದಾಗ ಅವ್ರಿಗೆ ಗರಿಷ್ಠ ಮಟ್ಟದ ಲಾಭ ಬರ್ತದೆ ಅಂತ ಒಂದು ದುರಾಸೆಯಿಂದ ಹಣವನ್ನು ಹಾಕುವಂಥದ್ದನ್ನು ಗುರಿಯಾಗಿರ್ಸ್ಕೊಂಡು ಮಾಡ್ತಾ ಇದ್ದಾರಲ್ಲ, ಅದ್ರ ಬಗ್ಗೆ ನೀವು ಸ್ವಲ್ಪ ಎಚ್ಚರ ವಹಿಸಿ ಅಂತೇಳಿ. ಕಳೆದ ಸಾರಿ ಕಂಪೇರ್ ಮಾಡಿದರೆ ಡಿಜಿಟಲ್ ಅರೆಸ್ಟ್ ಪ್ರಮಾಣ ಈ ಸಾರಿ ಕಡಿಮೆ ಆಗಿದೆ. ಕಾರಣ ಇಷ್ಟೇ, ಅದರಲ್ಲಿ ನಮ್ಮ ಒಂದು ಸೈಬರ್ ರಿಲೇಟೆಡ್ ಅಫೆನ್ಸ್ಗಳು ಹೇಗೆ ತುತ್ತಾಗ್ತಾರೆ ಅನ್ನೋದರ ಒಂದು ಪರಿಣಾಮವನ್ನು ಮನವರಿಕೆ ಮಾಡಿಕೊಡೋ ನಿಟ್ಟಲ್ಲಿ ನಮ್ಮ ಸೈಬರ್ ಸೆಲ್ ಆಫೀಸರ್ಗಳು ಒಂದು ಅವೇರ್ನೆಸ್ ಪ್ರೋಗ್ರಾಮನ್ನು ಮಾಡ್ತಾ ಇದ್ದಾರೆ. ಸೊ ಆ ಮುಖಾಂತರ ಅದು ಸ್ವಲ್ಪ ಕಡಿಮೆ ಆಗಿದೆ ಅಂತೇಳಿ ನನ್ನ ಒಂದು ಅನಿಸಿಕೆ.
ಸರ್, ಇವತ್ತು ಹಾರ್ಡ್ವಿಕ್ ಶಾಲೆಯಲ್ಲಿ ಈ ಒಂದು ಕಾರ್ಯಕ್ರಮ ಹೇಗೆ ಅನಿಸ್ತು ಸರ್?
ಬಹಳ ಅದ್ಭುತವಾಗಿ ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು ನಮ್ಮ ಅಧಿಕಾರಿಗಳು, ನಮ್ಮ ಉಪವಿಭಾಗದ DSP ಅವರು ಮತ್ತು ಇನ್ಸ್ಪೆಕ್ಟ್ರು, ಹಾಗೆ ಟ್ರಾಫಿಕ್ ಇನ್ಸ್ಪೆಕ್ಟ್ರು ಮತ್ತು ಮೇಡಮ್ ಅವರು, ಈ ಶಾಲೆಯ ಮುಖ್ಯಸ್ಥರು ಬಹಳ ಅದನ್ನು ವ್ಯವಸ್ಥಿತವಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ನನಗೂ ಮಕ್ಕಳನ್ನು ಅಡ್ರೆಸ್ ಮಾಡಲಿಕ್ಕೆ ತುಂಬ ಖುಷಿ ಅನ್ನಿಸ್ತು. ಮಕ್ಕಳು ಬಹಳ ಆಕ್ಟಿವ್ ಆಗಿ ಕ್ರಿಯಾಶೀಲರಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ, ಜಾಥಾದಲ್ಲಿ ಹೊರಟಿದ್ದಾರೆ. ಅದ್ರ ಮುಖಾಂತರ ಒಂದು ಜನರಿಗೆ, ನಮ್ಮ ಯಾರು ಈ ರಸ್ತೆಯಲ್ಲಿ ಹೋಗ್ತಕ್ಕಂಥವ್ರು ಇರ್ಬೋದು, ಬರ್ತಕ್ಕಂಥವ್ರು, ಅದ್ರ ಬಗ್ಗೆ ಓ, ಏನೋ ಒಂದು ಕಾರ್ಯಕ್ರಮ ನಡೀತಿದೆಯಲ್ಲ ಅಂತ ನೋಡಿದಾಗ ನಾವೊಂದು ಪ್ಲೇ ಕಾರ್ಡ್ ಇಟ್ಕೊಂಡು ಹೋಗೋಂಥದ್ದು ಅಥವಾ ಬ್ಯಾನರ್ ಇಟ್ಕೊಂಡು ಹೋಗುವಂಥದ್ದು, ಓ ಅಪರಾಧ ನಿಯಂತ್ರಣ ಮಾಸಾಚರಣೆ ಮಾಡ್ತಾ ಇದ್ದಾರೆ, ಪೊಲೀಸರು ಕೆಲಸ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ನಾವು ಸ್ವಲ್ಪ ಎಚ್ಚರ ಇರಬೇಕಪ್ಪ, ಯಾವುದೇ ಅಪರಾಧಗಳಲ್ಲಿ ಭಾಗಿಯಾಗಬಾರ್ದು ಅನ್ನೋ ಒಂದು ಸಂದೇಶ ಹೋಗ್ಲಿ ಅನ್ನೋಂಥದ್ದನ್ನ ಹಾರ್ಡ್ವಿಕ್ ಶಾಲೆಯಿಂದ ನಾವು ಪ್ರಾರಂಭ ಮಾಡಿದ್ದೇವೆ. ತುಂಬ ಖುಷಿ ಅಂತ ಅನ್ನಿಸ್ತು.